ಯಾಕ್ಲೇ ಮಕ ಯಾಕ ಹೊರಗ್ ಸೂರ್ಯ ಉರಿಯಕತ್ತನಲ್ಲ, ಹಂಗ ಉರಿಯಕತ್ತದಲ್ಲ ನಿಂದು ಮಕ, ಏನಾತ?
ಏನಾತ? ಏನ್ ಹೇಳ ನನ್ನ ಹಣೆ ಬರಕ್ಕ? ಸುರೇಶ ಫೋನ್ ಮಾಡಿದ್ದ, ಏನ ಸೈಡ್ ತೊಗೊಳಕ ರೊಕ್ಕ ಹಾಕಕತ್ತಾರಂತ. ನೋಡವ ಹೆಂಗ ಹಾಕತ್ತಾನ, ದಿನ 5,000 ರಿಂದ 6,000 ರೂಪಾಯಿ ಮನಿಗೆ ಒಯ್ತಾರಂತ. ಮತ್ ಹಬ್ಬ ಹರಿದಿನ ಇತ್ತಂದ್ರ 15-20 ಸಾವಿರ ಆಗತ್ತಂತ ನೋಡು. ಅಮಾಸಿ ಹುಣಿ ಅಂತೂ ಕೇಳಬಾರ್ದಂತ, ಅಷ್ಟು ಗದ್ಲಿರ್ತಂತ ಅಂಗಡಿ. ಅವ ಹೆಂಗ ನಮ್ ಸುರೇಶ್ನಂತವ ಜೀವನದಾಗ ಹೆಂಗ ಮುಂದ್ ಬಂದ, ಇವಂಗ ಏನಾಗಿದ್ದಿತ್ತು ನಮ್ ರಮೇಶಿಗ ಅಂತೀನಿ ನೋಡು. ಮಕ್ಳಿಲ್ಲ ಮರಿ ಇಲ್ಲ, ಹಿಂಗ ಹಿಂಗ ಜೀವನ ನಡ್ಸುದು. ಆ ಆಕಿ ನೋಡಿದ್ರ ಇನ್ನೊಂದ್ ಮದ್ವಿ ಮಾಡಾನವ ನಿನ್ನ ಗಂಡಗಂದು ಎದುರು ಶೆಟ್ಟಿತಾಳ, ನನ್ನ ಹತ್ರ ಚಂದಾಗ ಮಾತಾಡದ್ ಬಿಟ್ಟಾಳ ಈ ಗೀತಾವ. ಆ ಅಡಿಗೆ ಮಾಡಿಟ್ಟು ಹೋಗ್ಬಿಡ್ತಾಳ. ಇನ್ನ ಏನೇನೈತೆ ಏನ, ಯಾವ್ದ ಕೆಲ್ಸಕ್ಕೆ ಹೊಕ್ಕಿನಂದ್ಲು ಅದು ಇಲ್ಲ. ಇವಂದು ಏನ್ ಕೆಲ್ಸದ ಅದ್ ಕರೀಲಿಲ್ಲ ಅವ್ರಿಬ್ರನ್ನ. ಏ ಏ ರಮೇಶ, ಏ ಗೀತಾ,
ಯಾಕ್ ಬೇವ ಏನಾತ, ಹಂಗ್ಯಾಕ್ ಒದ್ರಕತ್ತಿ?
ಆ ಕೆಲದಾಳ ನಿನ್ ಹೆಂಡತಿ, ಕರೀಲಿ ಸಾಕ. ಆಕಿ ಮನ್ಯಾಗ ಬಾಣ್ತಿರಲ್ಲ ಮತ್ತೊಂದಲ್ಲ, ಬಾಣ್ತಿಕಿನ ಡಬಲ್ ಆರೈಕೆ ಮಾಡ್ಕೊಂಡ್ ಹೋಗ್ತಾಳ. ಆ ಆಮೇಲೆ ಆಕಿ ಯಾವಕಿನ ಇನ್ನೊಬೇಕಿನ್ ಕರ್ಕೊಂಬಂದ್ ಇಟ್ಕೊಂಡಾಳ ಮನ್ಯಾಗ, ಆಕಿಗೂ ನಾವು ಮಾಡಿ ಹಾಕ್ಬೇಕು. ಯಾಕ ಯಾಕ್ ಮಾಡಿ ಹಾಕ್ಬೇಕು ನೋಡ, ಇವತ್ ನಾ ಮಾತಾಡ್ಬೇಕಾಗೈತಿ, ಮಾತಾಡ್ತೀನಿ ಎಲ್ಲಾನು. ಕರೀಲಿ. ಏನಾತ್ರಿ ಅತ್ತಿಯರ? ನನ್ ಹೆಣ ಬಿದ್ದೈತಿ, ಗುಟುಕ್ ಬಡಿ ಕುತ್ಕೊ ಮುಂದ. ಆ ಆಡ ಆಡ್ಕೊಂಡ್ ಅಳವಂತೆ ಅಂತ. ಅತ್ತಿಯರ, ನೀವು ಇಂಥವೆಲ್ಲ ಮಾತಾಡ್ತೀರನ್ನಕನ್ನ ನಾನು ನಿಮ್ ಜೊತೆ ಮಾತಾಡ್ಸಮಕ್ ಬಿಟ್ಬಿಟ್ಟೀನ್ರಿ. ಈಗ ನಾನು ಏನ್ರ ಸಣ್ಣಕ್ಕೆಗಿಂತವ್ ಮಾತಾಡಿದ್ರ ತುಂಬಿದ ಮನ್ಯಾಗ ಹಂಗ್ ಮಾತಾಡ್ತಿ ಹಿಂಗ್ ಮಾತಾಡ್ತಿ ಅಂತ ನೀವು ನನಗ ಬೈತಿದ್ರ ಹೌದಿಲ್ಲ? ಈಗ ನೀವ್ ಯಾಕ್ರಿ ಹಿಂಗ್ ಮಾಡಕತ್ತೀರಿ ನೀವು? ನೋಡ, ನನಗ್ 108 ಹಚ್ಬೇಡ ನೋಡು, ನಾ ಇರೋದನ್ನ ಹೇಳಕತ್ತೀನಿ. ನಿನಗ ಮಕ್ಳಾಗಲ್ಲ, ನಾ ಬರ್ದು ಕೊಡ್ತೀನಿ, ನಿನಗ ಆಗದಲ್ಲ ಮಕ್ಳು. ನಿನ್ ತಂಗಿ ಅಂತ ಕರ್ಕೊಂಬಂದ್ ಇಟ್ಕೊಂಡಿಯಲ್ಲ ಆಕಿ ಶಾರದನ್ನ, ಆಕಿನ್ನ ರಮೇಶ ಕೊಟ್ಟು ಮದ್ವಿ ಮಾಡು, ಅರ್ಥ ಆತಾ? ನೀನು ಇರುವಂತೆ ಈ ಮನ್ಯಾಗ, ಅವನು ಇರ್ತಾನ, ಆಕಿ ಇರ್ತಾಳ, ಇವನು ಇರ್ತಾನ, ಎಲ್ಲಾರು ಇರ್ಬೋದು, ನಾವು ಆರಾಮಾಗಿ ನೆಮ್ಮದಿಯಾಗಿ ಇರ್ಬೋದು. ಇನ್ನ ಎಷ್ಟ್ ದಿನ ಬಾಣ್ತಿ ತರ ಆರೈಕೆ ಮಾಡ್ಕೊಂಡು ದಿನ ಎಷ್ಟ್ ದಿನ? 3 ತಿಂಗಳು ಹೊತ್ತಾತ ನಿಮ್ ತಂಗಿನ ಕರ್ಕೊಂಬಂದ್ ಮನ್ಯಾಗ ಇಟ್ಕೊಂಡು. ಎಲ್ಲಿಂದ ತರ್ಬೇಕು ನಾವ್ ರೊಕ್ಕನ? ಹೊಲ್ದಾಗ ಬಂದಿದ್ ಒಟ್ಟು ಸಾಲ ಸೋಲ ಮಾಡಿ ಅರ್ಧ ನಿನ್ ಚಾಕ್ರಿ ನಿನ್ ಗಂಡನ್ ಚಾಕ್ರಿ ಆತು, ಮತ್ತೆ ಈಗ ನೀ ಕರ್ಕೊಂಡ್ ಬಂದಿಲ್ಲ, ಅಕ್ಕಿದು ಮಾಡು ನಾನು ನೋಡವ ಮಾಡುನು. ಕಟ್ಟಿಸ್ಬಿಡು ನಿನ್ ಗಂಡನ್ ಕೈಲೇ, ಅಕ್ಕಿ ಕೊಳ್ಳಿಕ್ಕೆ ತಾಳಿ ಕಟ್ಟಸು, ಮುಗೀತು. ಇಲ್ಲೇ ಮನ್ಯಾಗ ಸಂಕ್ಷಿಪ್ತ ಗುಡಿಗೆ ಹೋಗಿ ಕಟ್ಟಿಗೆ ಮಂಬಡಣ, ಮುಗಿದೋಗತ್ ಮದಿವಿ. ಈಗ ಹೆಂಗೋ ಗುದ್ನೆ ಮಾಡ್ದಾಗ 4ನೇ ತಾರೀಕು ಸಾಮೂಹಿಕ ಮದ್ವೆ ಅದಾವು, ಪಟ ಪಟ ಹೋಗಿ ಕರ್ಸ ಮಂಬಡಮ್ಮ. ಏನಂತಿ ಅತ್ತಿಯರ? ಮೆಲಕ್ ಮಾತಾಡ್ರಿ, ನನಗ್ ದೇವ್ರ ಕಿವಿ ಕೊಟ್ಟಾನ, ನನ್ ಕಿವಿ ಕೇಳಿಸ್ತಾವ್. ಇಲ್ಲೇ ನಿಮ್ ಮಗ ಅದನ, ಕೇಳ್ರಿ. ಮದಿವಕ್ಕನ ನನ್ ತಂಗಿನ ಅಂದ್ರ ಆಗ್ಲಿ, ನಾನೇನು ಮಾತಾಡದಲ್ರಿ, ನಾನು ಡೈವರ್ಸ್ ಕೊಟ್ಟು ಹೋಗ್ತೀನಿ. ನನ್ ತಂಗಿ ನನ್ನ ಗಂಡ ಚಂದಾಗಿರ್ಲಿ. ಅಕ್ಕಿನ್ನೂ ಕೇಳ್ರಿ ಕರ್ದು ಮದಿವಕ್ಕಳನ. ಹ್ಞೂ ಅಂದ್ರೆ ಇಬ್ಬರನ್ನು ಇಲ್ಲೇ ನಾನ ಮದ್ವಿ ಮಾಡಿಸಿ ತಾಳಿ ಕಟ್ಸಿ ನನ್ನ ಪಾಡಿನ ಹೋಗ್ತೀನಿ, ಇನ್ನ ಮಾತಾಡೋದಿಲ್ಲ. ನೀವೇನ್ ದೇವ್ರನ್ರಿ ಅತ್ತಿಯರ? ನೀವ್ ದೇವ್ರಿ? ನನ್ನ ಮಕ್ಳಾಗಲ್ಲ ಅಂತ ನೀವ ಹೇಳಕ್ ನೀವ್ ದೇವ್ರನ್ರಿ?
ಯಾಕವ್ವ ಗೀತಾ, ಆ ನಿಮ್ಮ ಅತ್ತಿಗೆ ಎದುರು ಮಾತಾಡ್ತೀನ? ಏನ್ ತಪ್ಪೈತ್ ನಿಮ್ಮ ಅತ್ತೆ ಹೇಳಿದ್ದ?
ಮಾವರ, ಏನ್ ತಪ್ಪೈತಿ ಏನ್ ತಪ್ಪಿಲ್ಲ ಅಂತ ಹೇಳಿ ತರ್ಕ ಮಾಡಷ್ಟು ನಂಗೆ ಟೈಮ್ ಇಲ್ರಿ. ನಾನು ಈಗ ಮೊದ್ಲು ಕೆಲ್ಸಕ್ಕೆ ಹೋಗಿದ್ನಲ್ರಿ, ಅಲ್ಲಿ ಕೇಳಿ ಬಂದಿನಿ ಬಾ ಅಂತ ಹೇಳ್ಯಾರ, ನಾನು ಹೊಂಟೀನಿ. ಆದ್ರ ಈಗ ನಾ ಯಾಕೆ ಕೆಲ್ಸಕ್ಕೆ ಹೋಗೋಲ್ಲ ಅಂದ್ರ, ನೀವೆಲ್ಲರೂ ಹೇಳ್ತೀರ ನೋಡಿ, ನಿನಗೆ ಮಕ್ಕಳಾಗಲ್ಲ ನಿನಗೆ ಮಕ್ಕಳಾಗಲ್ಲ ಅಂತಂದು ಅದನ್ನ ಸುಳ್ಳು ಮಾಡ್ಬೇಕಾಗೈತ್ರಿ. ನಾನು ಮತ್ ನಾ ಕೆಲ್ಸಕ್ಕೆ ಹೋಗ್ಬೇಕು, ಮತ್ ನಾ ಬಸರ ಆಗ್ಬೇಕು, ಮತ್ ಅವ್ರಿಗೆ ತೊಂದರೆ ಆಗ್ಬಾರ್ದು. ಹೋದ್ ಸರಿನೂ ಹಂಗ ಆತು, ಅದ ಒಂದ ಕಾರಣಕ್ಕ ನಾ ಸುಮ್ಮನೆ ದಿನ್ರಿ. ಈಗ ಏನ್ ಹೇಳ್ರಿ, ಈಗ ತೊಂದ್ರೆ ಆಗಿರೋದರ ಏನನ್ನದರ ಬೇಕಲ್ರಿ ಮಾವರ. ಎಲ್ಲ ಅತ್ತಿಯರ ಎಲ್ಲ ಹೆಂಗ್ ತೀರ್ಮಾನ ತಗೋತಾರ್ರಿ? ಅವ್ರೇನ್ ದೇವ್ರನ್ರಿ, ನೀವ್ ದೇವ್ರನ್ರಿ? ರೀ ನೀವ್ ಹೇಳ್ರಿ.
ನೋಡೆವ್ವ, ನಾನಂತ್ರು ನೀ ಏನ ಹೇಳಿದ್ರು ಏನ ಮಾಡಿದ್ರು ಇನ್ನೊಂದ್ ಮದುವೆ ನಾ ಆಗೋದಿಲ್ಲ. ನನಗ ಗೀತಾನ ನನ್ನ ಹೆಂಡತಿ ಮುಗೀತು. ಮಕ್ಳಾಗ್ಲಿ ಬಿಡ್ಲಿ, ಬಹಳ ಮಂದಿ ಅದಾರ ಪ್ರಪಂಚದಾಗ ಮಕ್ಳಾಗದೆ ಇರೋರು, ಅವರೆಲ್ಲ ಆರಾಮಾಗಿ ಅದಾರ. ಅವ್ರಿಗೇನು ಮಕ್ಳಾಗಿಲ್ಲ ಅಂತಂದ್ ಅವ್ರೇನು ಯಾರು ಸತ್ತಿಲ್ಲ. ಆಮೇಲೆ ಇನ್ನೊಂದು ವಿಷಯ ಗೊತ್ತಂಬೆ, ಸತ್ರು ಯಾರು ಹಿಂದ್ ಸಾಯೋದಲ್ಲ. ಮಕ್ಳು ಸಾಯಲ್ಲ, ಹೆಂಡತಿನೂ ಸಾಯಲ್ಲ, ಗಂಡನೂ ಸಾಯಲ್ಲ, ಯಾರು ಸಾಯಲ್ಲ. ಅವ್ರ ಜೀವ ಅವ್ರು ಪಡ್ಕೊಂಬಂದಿರ್ತಾರ, ಅವ್ರು ಬದುಕ್ತಾರ, ನಾವು ಅಷ್ಟ. ಹಗ್ಲಾ ಮುಗ್ಲಾ ಅದನ್ನ ಹೇಳಕ್ ಹೋಗ್ಬೇಡ. ಆಮೇಲೆ ನಾನಂತರೂ ಶಾರದನ್ನ ಯಾವ್ದ ಕಾರಣಕ್ಕೂ ಮದುವೆ ಆಗಲ್ಲ. ನಾನು ಅದನ್ನ ಹೇಳಿನಿ ಈಗ ಗೀತಾಗ, ಕರ್ಕೊಂಡೋಗಿ ನಿಮ್ಮ ಊರಿಗೆ ಬಿಟ್ಬಿಡ ಅಂತಂದು. ಈಗ ಅಲ್ಲಿ ತೊಂದರೆ ಆಗಿರೋ ಕಾರಣಕ್ಕಲ್ಲ, ಈಗ ಅಷ್ಟ್ರಿಗೂ 3 6 ತಿಂಗಳೇನೋ ಶಿಕ್ಷೆ ಆಗೈತಿ. ಇನ್ನ 3 ತಿಂಗಳವರೆಗೂ ಮತ್ತೆ ಆ ಹುಡುಗಿ ಇಲ್ಲಿರುತ್ತ, ಅಲ್ಲಿ ಯಾರು ಇಲ್ಲ ಊರಾಗ, ಒಂದ ಹುಡುಗಿ ಇರುತ್ತಲ್ಲ ಅನ್ನೋ ಸಂಕಟಕ್ಕೆ ಕರ್ಕೊಂಬಂದ್ ಇಟ್ಕೊಂಡಾಳ. ಈಗ ನೋಡು, ನಾನು ಇವತ್ತು ನಮ್ಮ ಆಫೀಸಿಗೆ ಹೊಂಟೀನಿ, ನಾನು ಅದ್ರ ಬಗ್ಗೆನ ಮಾತಾಡ್ತೀನಿ. ನನ್ ಕರ್ದಾರ್ ಬೇ, ನಂದು ಮತ್ತೆ ವಾಪಸ್ ಸೋಮವಾರದಿಂದ ನನ್ನ ವಾಪಸ್ ರೀಅಪಾಯಿಂಟ್ ಆಗೈತಿ ನಂದೆಲ್ಲ ಪ್ರೂವ್ ಆಗೋತು.
ಹೌದನ್ಲಾ, ವಾಪಸ್ಸು ಹೊಂಟೆ ನೀ ಸೋಮವಾರದಿಂದ ಕೆಲ್ಸಕ್ಕ? ಮೊದ್ಲು ಬರ್ತಿತ್ತಲ್ಲ ಸಂಬಳ ಹಂಗ ಬರ್ತಾನೆ?
ಹ್ಞೂ ಬೇವ, ಮೊದ್ಲು ಬರ್ತಿತ್ತಲ್ಲ ಹಂಗ ಬರ್ತ ಸಂಬಳ.
ಆತಲ್ಲ, ಚಲೋ ಆತ. ಇನ್ನೇನ್ ಕೆಲ್ಸನೂ ಸಿಕ್ತು ನೋಡಪ್ಪ. ನಿನಗ್ ಶಾರದಾನ್ ಇಷ್ಟ ಆಗಿಲ್ಲ ಮದುವೆ ಆಗಕ್ಕ, ನಾ ಬ್ಯಾರೆ ಹೆಣ್ಣು ತೆಗಿತೀನ್ಲಾ, ಮದುವೆ ಆಗೋ.
ಯವ್ವ ಇಲ್ ಬಿಡು, ನೀ ಏನ ಮಾಡಿ ಎಷ್ಟ ಹಗ್ಗ ಹಾಕಿ ನಿಗ್ಗ ನಿಗ್ಚಿದ್ರು ನಾನಂತೂ ಯಾವ್ದ ಕಾರಣಕ್ಕೂ ಇನ್ನೊಂದು ಮದುವೆ ಆಗಲ್ಲ ಅಷ್ಟ. ನಿನಗ ತೊಂದರೆ ಆಗತ್ತ ಅಂದ್ರ ನಾನು ಗೀತಾ ಈ ಮನೆ ಬಿಟ್ಟು ಹೋಗ್ಬಿಡ್ತೀವಿ, ನೀನು ಅಪ್ಪ ಇಲ್ಲೇ ಇರ್ರಿ. ಅದೇನ್ ತಿಂಗಳ ತಿಂಗಳ ಏನ್ ಖರ್ಚಿಗೈತೆ ಅದನ್ನ ಕೊಡ್ತೀವಿ. ನಿಮ್ ನೋಡ್ಕೊಳ್ಳೋದು ನಮ್ ಕರ್ತವ್ಯ ಐತಿ. ದವಾಖಾನಿ ಅದು ಇದು ಗುಳಿಗಿ ಎಲ್ಲ ನೋಡ್ಕೋತೀವಿ ನಾವು. ಬೇಕಾದ್ರೆ ಬೇರೆ ಮನೆಗೆ ಇರ್ತೀವಿ, ಈ ಊರಾಗ ಇರೋದಿಲ್ಲ ನಾವು. ನಿನಗೆ ನಾವಿದ್ರಲ್ಲ, ಈ ಗೀತಾ ನಿನ್ ಕಣ್ಣು ಮುಂದೆ ಓಡಾಡಿದ್ರಲ್ಲ, ನಿನಗೆ ಅಷ್ಟು ಸಂಕಟ ಆಗೋದು. ಮತ್ತೆ ಹೆಂಗಂತಿ?
ಏನ್ಲಾ? ಆ ಏನ ನನ್ನ ಹೆದರ್ಸ್ತೇನ್ ನೀನು? ಆ ಬ್ಯಾರೆ ಮನಿ ಮಾಡ್ಕೊಂಡು ಹೋಗ್ತೀನಂತಂದ. ಏ ಹೋಗ್ಲಾ ಹೋಗ. ಹೇಳಿಲ್ಲ, ಹಿರಿಯರ್ ಕಟ್ಸಿದ ಮನಿ ಐತಿ, ಹೊಲ ಐತಿ, ದುಡ್ಕಂತ ತಿಂತೀವಿ ಕೈಲಾಗವರೆಗುನು. ಆಗ್ಲ ಕಾಲಕ್ ನೋಡಣಂತೆ. ಇದ ಮನಿನ ಹೊಲನ ಯಾರ್ದರ ಅನಾಥಾಶ್ರಮಕ್ಕೆ ಬರ್ದ್ವಿ ಅಂದ್ರ ಸಾಯವರೆಗೂ ಕೂಡಾಕ್ ನಮ್ಮನ್ ಚಂದಾಗ್ ನೋಡ್ಕೊತಾರ. ಏನ್ ಮಕ್ಕಳ ಬೇಕಂತ ಐತನ? ನೋಡಿಲ್ಲ, ನಾನು ದಿನ ಬೆಳಗಾದ್ರೆ ನೋಡ್ತೀನಿ. ಹೋಗ್ ಹೋಗ್ಲಾ, ಹೆದರಿಕೆ ಹೆಚ್ಚೇನ್ ನನಗ, ಹೋಗ.
ಸುಮ್ನಿರು ಗಾಯಿ ಒಂದಿಟ ಸುಮ್ನಿರು.
ನೋಡ್ಬಾ ಅಲ್ಲಿ ಸುರೇಶ ಸೈಟ್ ತಗೊಳಕತ್ತಾನಂತ, ಸೈಟು. ಏನ ಇನ್ನೇನ ಮನಿನೂ ಕಟ್ಟಿಸ್ತಾನ. ಆದವ ಜೀವನದಾಗ ಆರಾಮಾಗ್ ಮುಂದ್ ಬಂದವ, ನಾಲ್ಕ್ ಮಂದಿ ಹೌದ್ ಅನ್ಸ್ಕಂಡ. ನೀನೇನ್ ಈಗ ಇನ್ನೇನು, ಇನ್ನು ಈಗ ಆಕಿಗೆ 3 ಆಗಿತ್ತು, 6, ಈಗ 6 ಆಗೈತಾ. ಇನ್ನೊಂದು 3 ತಿಂಗಳ ಹಡ್ದ ಬಿಡ್ತಾಳ. ಇನ್ 3 ತಿಂಗಳು ಹಡ್ದು ಮಗುನು ಕೈಗೆ ಇಟ್ಕೊಂಡ್ಬಿಡ್ತಾಳ. ಹೆಣ್ಣ ಗಂಡ 2 ಮಕ್ಳಾದ್ವಾ, ಆಪರೇಷನ್ ಮಾಡ್ಸಂತಾಳೆ ಇನ್ ಸಂಗೀತ, ಮುಗೀತು. ಆದ್ರ ಅವ್ರು ಜೀವನದಾಗ ಸೆಟ್ಲು. ನೀನು ನಿನ್ ಹೆಂಡತಿ, ಆ ನಿನ್ ಹೆಂಡತಿದ್ ಹೇಳ ಕತಿ ನೋಡಪ್ಪ. ನನಗಂಕರು ಗೀತನ್ ಮ್ಯಾಗ ಏನು ಸಿಟ್ಟಿಲ್ಲ, ಪಾಪ ಆಕೇನ್ ಬೇಕಂತ ಮಾಡಿದ್ದಲ್ಲ. ನೀನು ನಿನಗ ಆರಾಮಿಲ್ಲಂತ ಆಕೆ ಮೋನಿಕಾ ಮಾಡಿದ್ದಿದಕ್ಕ ನಾ ಒಪ್ಕತೀನಿ. ಆ ಎಲ್ಲದಕ್ಕೂ ಕಾರಣ ನೀನ, ಇಲ್ಲ ಅನ್ನೋದಿಲ್ಲ. ಆದ್ರ ಆಕಿನೂ ಆಗೀತೀಗ, ಆಗ ಹೋಗಿರೋದಕ್ಕ ಆಕಿ ಒಂದಿಟ್ಟು ಸಹಕಾರ ಮಾಡ್ಬೇಕ. ನಾವೇನಕ್ಕಿನ ಮನೆಯಿಂದ ಹೊರಗೆ ಹಾಕ್ತೀವಂದಿವನ? ಇಲ್ಲ, ಹೌದಿಲ್ಲ? ಒಂದ್ ಸ್ವಲ್ಪ ತಡ್ಕೋರಿ, ಏನ್ ಆಗುದಿಲ್ಲ. ಅತ್ತಿಯರ, ನೀವು ಅಷ್ಟೇ ರೀ, ಹಗ್ಲ ಮುಗ್ಲ ಮಾತಾಡಿದ್ದ ಮಾತಾಡ್ಬೇಡ್ರಿ, ಮುಗೀತ್ರಿ ಇವತ್ತಿಂದ. ನೀವು ಇನ್ನೇನು ಹೇಳಿದ್ರು ನಾನೇನು ಕೇಳೋದಿಲ್ಲ. ನಾನು ಕೆಲ್ಸಕ್ಕೆ ಹೋಗ್ತೀನಿ ರೀ, ಸೋಮವಾರಿಂದ ನನಗೂ ಬರಕ್ಕೆ ಹೇಳ್ಯಾರ. ನಾವ ಇಬ್ಬರ ನಿಮ್ಮ ಕಣ್ಣು ಮುಂದಿರಲ್ಲಲ್ರಿ. ನೀವಿರ ಅಂದ್ರೆ ನಿಮ್ಮ ಮನ್ಯಾಗ ನಿಮ್ಮ ಜೊತೆಗೆ ಇರ್ತೀವ್ರಿ, ಬ್ಯಾಡಂದ್ರ ನಾವು ನಮ್ಮ ದಾರಿ ನಾವು ನೋಡ್ಕೋತೀವಿ. ಓಕೆವಾ, ಕುಂಡಿ ತಿರ್ಸ್ಕೊಂಡು ಹೊಕ್ಕಿದಿ ಹೋಲಾರ್ದು ಇನ್ನೇನು ಮಾಡ್ತೀನಿ ನೋಡು. ಮತ್ತೆ ಕೆಲಸ ಒಂದ್ ಸಿಕ್ತಲ್ಲ, ಮತ್ತಿನ್ ಕೊಂಬು ಬರ್ತಾವಿನ್ನ, ಎರಡೆರಡಲ್ಲ ನಾಲ್ಕು ನಾಲ್ಕು ಬರ್ತಾವ ಏನ ನೋಡವ ಗೀತಾ. ಅತ್ತಿಯರ ಆತ್ರಿ. ಈಗೇನ್ರಿ ನಿಮ್ಮ ಮಗ್ಗ ನೀವು ಇನ್ನೊಂದು ಮದುವೆ ಮಾಡ್ಬೇಕು, ನಿಮ್ಮ ಮೊಮ್ಮಕ್ಳು ಕಾಣ್ಬೇಕು, ಹೌದಲ್ರಿ? ಹೌದು ನೋಡು. ಆತ್ರಿ, ಈಗ 3 ತಿಂಗಳು ತಡ್ಕೊಂಡಿರಲ್ರಿ, ಇನ್ನೊಂದು ವರ್ಷ ತಡ್ಕೊಂಬಿಡ್ರಿ, ಇನ್ನೊಂದು ವರ್ಷ. ಈಗ ಹೆಂಗೂ ಸಂಗೀತಕ್ಕಾಗ ಮಗು ಆಗತ್ರಿ, ಇನ್ನು 3 ತಿಂಗಳಲ್ರಿ, 3 ತಿಂಗಳ ಮಗು ಆಗ್ಲಿ, ಅದು ಒಂದು ಸ್ವಲ್ಪ ದೊಡ್ಡದಾಗ್ಲಿ, ಅಲ್ಲಿವರೆಗೂ ನಂಗೆ ಟೈಮ್ ಕೊಡ್ತೀರಿ. ಅಷ್ಟಕ್ಕೂ ಮಿಕ್ಕಿ ನನಗೆ ಮಕ್ಕಳಾಗ್ಲಿಲ್ಲ ಅಂದ್ರೆ ನೀವು ಹೇಳ್ಬೇಡ್ರಿ, ನಾನ ನಮ್ಮ ಮನೆಯ ಡೈವರ್ಸ್ ಕೊಟ್ಟು ನೀವೆಂಥ ಹುಡುಗಿ ಅಂತೀರ ಅಂತ ಹುಡುಗಿ ನಾನ ಮದುವೆ ಮಾಡಿ ಹೋಗ್ತೀನಿ. ಆದ್ರೆ ನನ್ನ ತಂಗಿ ಶಾರದನ್ ಮಾತ್ರ ಇಲ್ರಿ, ನಮ್ಮ ಮಾವನ ಮಗ ಅದಾನ್ರಿ. ಅವ ಬಾಂಬೆದೊಳಗೆ ಕೆಲಸ ಮಾಡ್ತಾನ್ರಿ, ಮುಂಬೈ ಒಳಗ. ಅವಂಗ ಆಕಿನ್ ಕೊಟ್ಟಾರಿ ಆಗ್ಲೇ, ನಾನೇ ನನ್ನ ಗಂಡಗ ಆಕಿನ್ ಕೊಡೋದಿಲ್ಲ. ಇದಕ್ಕಂಕ್ರು ನೀವು ಅವಕಾಶ ಮಾಡ್ಕೊಡ್ಬೇಕು ನೋಡ್ರಿ. ಅಲ್ಲಲೇ ಗೀತಾ, ನಿನಗೇನ್ ತಲೆಯಾಗ ಬುದ್ಧಿ ಐತೋ ಏನು ಏನ ಯವ್ವ? ಅಲ್ಲ ಯವ್ವ, ಆತು ಆತು, ನಾ ಒಪ್ಕೋತೀನಿ. ಅಲ್ಲ, ಈಗ ನಿನಗೆ ಎಸದವು? ನನಗೆ 33 ಅದಾವ್ರಿ. ನಿನ್ನ ಗಂಡಿಗೆ ಎಸದವು? 38 ಅದಾವ, 38 40 ಅದಾವ ಅದಾವ್ರಿ. ಗಂಡು ಮಕ್ಳಿಗೆ ಈಗ ಮಕ್ಳಾಗೋದಿಲ್ಲಲ್ಲ ಈ ಕಾಲ್ದಾಗ, ನಾನ ನೋಡ್ತೀನಲ್ಲಿ ಯವ್ವ. ಮೊನ್ನೆ ನಂಜಮ್ಮನ ಮಗಳ ಮದುವೆ ಆತಲ್ಲ, ಆಕೆ ಗಂಡಗೆ ಭಾಳ ವಯಸ್ಸಾಗಿದ್ದು. ಎಷ್ಟು ಹೇಳಿದ್ರು ಅವ್ರದ್ದು ಎಂಥದ ಲವ್ ಮ್ಯಾರೇಜ್ ಅಂತ ನೋಡು. ಅದೇನೋ ಪ್ರೀತಿ ಪ್ರೇಮ ಮಾಡಿ ಓಡೋಗಿ ಮದುವೆ ಆಗಿದ್ದದ. ಇಲ್ಲಡ ಕೈಯ ಕಡ್ಡಿ ಕೊಟ್ಟು ಹೇಳಿದ್ರ ಆಕಿಗೆ ನಂಜಮ್ಮನ ಮಗಳಿಗೆ, ಬ್ಯಾಡ ಬ್ಯಾಡ, ವಯಸ್ಸು ಭಾಳಾಗ್ಯಾವು ಭಾಳಾಗ್ಯಾವು, ನಾ ಅವ್ರನ್ನ ಮದುವೆ ಆಕಿನ ಅವ್ರನ್ನ ಮದುವೆ ಆಕಿನ ಅಂದ್ರೆ ಡಾಕ್ಟರ್ ಹೇಳ್ಯಾರಂತ ಅದೇನೇನ ಕಮ್ಮಿ ಅದಾವಂತ, ಆಗುದಿಲ್ಲಂತೆ ಯವ್ವ ಮಕ್ಳತ್ತಾಗ. ಈಗ ಈಗ ಕುಂತಾರ ಇಬ್ರು ಗಾಲ ಗಾಲ ಬಡ್ಕಂತ ಹಂಗಾಗತ್ತೆ ಯವ್ವ. ಅರ್ಥ ಮಾಡ್ಕಳ ಗೀತಾ, ಹೊತ್ತಿದ್ದಾಗನ ಆಗಬೇಕೆಲ್ಲ, ಏನ್ ಆಗ್ಬೇಕದು ಅದ ಟೈಮ್ಗೆ ಆದ್ರನ ಚಂದ ಯವ್ವ. ಇನ್ನ ಒಂದ್ ವರ್ಷ ಅನ್ನತ್ಲೆ ಏನೇನಾಗೋಗತ್ತ ಗೀತಾ. ನಾನ್ ನಿನ್ನ ಮ್ಯಾಗ ಏನ್ರ ದ್ವೇಷ ಐತನು? ನನ್ನ ಸಂಕಟ ನಿನಗೆ ಯಾಕೆ ಅರ್ಥ ಆಗೋಲ್ದ ಯವ್ವ?
ಅತ್ತಿಯರ, ನಾನಂತರೂ ನನ್ನ ಗಂಡನ್ನ ಬ್ಯಾರದರ ಜೊತೆಗೆ ಹಂಚ್ಕೊಳಕ್ ಇಷ್ಟ ಪಡೋದಲ್ರಿ. ಹೇಳಿನಲ್ರಿ, ನನಗೆ ಇನ್ನು ಒಂದು ವರ್ಷ ಟೈಮ್ ಕೊಡ್ರಿ. ನನಗೆ ಮಕ್ಕಳಾಗ್ಲಿಲ್ಲ ಅಂದ್ರೆ ನೀವೇನು ಹೇಳ್ತೀರ ಅದನ್ನ ಕೇಳ್ತೀನಿ ಅಷ್ಟೇ ರೀ. ಅಕ್ಕ, ಶಾರದಾ ಅಕ್ಕ, ಅದು ಇಲ್ಲ, ನಾನು ನಿಜವಾಗ್ಲೂ ಅಂತ ತಪ್ಪು ಮಾಡಲ್ಲವ. ನನ್ನ ತಂಗಿನ ನಾನು ಯಾಣ ಸಂಬಂಧ ಕೊಡ್ತೀನಿ, ನಾನು ಅದು ನನ್ನ ಗಂಡಗೆ ತಗೊಂತೀನಿ ನಾನು. ಇಲ್ಲವ, ನೀನೇನು ತಲೆ ಕೆಡಿಸ್ಬೇಡವ, ನೀ ತಲೆ ಕೆಡಿಸ್ಬೇಡ ಪ್ಲೀಸಾ. ಆರಾಮಿರು. ಯಾಕೆ ಅಳಕತ್ತಿ? ಆತು, ಇನ್ನೊಂದು 3 ತಿಂಗಳು ತಡ್ಕೋ, ಎಲ್ರು ಹೊರಗೆ ಬಂದ್ಬಿಡ್ತಾರ. ಅವಾಗ ಹೋಗಿ ನಾವು ನೀನ್ ಅಲ್ಲಿ ಬಿಟ್ಟು ಬರ್ತೀವಂತ. ಆ ಅಕ್ಕ, ನಂಗ ಮುಂಬೈ ಮಾವನ್ ಮದುವೆಗಕ್ಕೆ ಇಷ್ಟ ಇಲ್ಲಕ್ಕ. ಆತು, ಮುಂಬೈ ಮಾವನ್ ಮದುವೆಗೆ ಇಷ್ಟ ಇಲ್ಲ ಅಂದ್ರೆ ಬಿಡು. ಈಗ ಯಾಕೆ ಅಳಕತ್ತಿ ನೀನು? ಅಕ್ಕ, ನಾನ್ ಬೇಕಾರೆ ನೀ ಹೂ ಅಂದ್ರ ರಮೇಶ್ ಮಾವನ್ನ ಮದುವೆ ಆಗ್ತೀನಕ್ಕ. ಶಾರದಾ.